Hi friend, welcome back to my channel Bhoomikaraj Kannada vlogs. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ನಿನ್ನೆ ನಮ್ಮಮ್ಮರ ಮನೆಗೆ ಹೋಗಿದ್ದೆ. ಅಲ್ಲೇ ನನ್ನ ಮಗಳು ಬಾಗಿಲು ದಾಟಿದ್ಲು. ಆ ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅದನ್ನು ಸ್ವಲ್ಪ ವಿಡಿಯೋ ಕ್ಲಿಪ್ನ ತೆಗೆದಿಟ್ಕೊಂಡಿದ್ದೆ. ಅದನ್ನು ಶೇರ್ ಮಾಡಬೇಕು ಮತ್ತು ನನಗೂ ಒಂದು ಮೆಮೊರಿ ಆಗಿರುತ್ತೆ ಅಂತ ಇದನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನಮ್ಮ ಕಡೆ ಹೇಗೆ ಹೇಗೆ ಮಾಡ್ತಾರೆ, ಬಾಗಿಲು ದಾಟಿದಾಗ ಪಾಪುಗೆ ಕೂರಿಸಿ ಹೇಗೆ ಪೂಜೆ ಮಾಡ್ತಾರೆ ಬಾಗಿಲು ಮೇಲೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ. ಹಾಗೆ ವಿಡಿಯೋ ಇಷ್ಟ ಆದರೆ please like, share and subscribe. Subscribe ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ನಾನು ಏನು ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ, ಕಾಯಿ, ಸ್ವಲ್ಪ ಹಣ್ಣು ಮತ್ತು ಸ್ವೀಟ್ಸು, ಒಂದು ಬುಕ್ಕು, ಪೆನ್ನು ಇಟ್ಟಿದ್ದೀನಿ. ಮತ್ತು ಗೋಲ್ಡ್ ಮುಡ್ತಳ ಅಂತ ಬಳೆ ಮತ್ತು ಇದನ್ನು ಒಂದು 500 ರೂಪಾಯಿ ದುಡ್ಡು ಇಟ್ಟಿದ್ದೀನಿ. ಒಂದು ಟಾಯ್ ಇಟ್ಟಿದ್ದೀನಿ. ನೋಡೋಣ ಏನು ತಗೊತಾಳೆ ಅಂತ. ನನ್ನ ಮಗಳು ಬರ್ತಾ ಇದ್ದಾಳೆ. ಫಾಸ್ಟಾಗಿ ಬಂದ್ಬಿಟ್ಲು ಬೇಗ. ಅವಳು ಮುಂಚೆನೇ ದಾಟೋಳು. ನಾನು ಸ್ವಲ್ಪ ಟೈಮ್ ತಗೊಂಡು ದಾಟಲಿ, ನಾನು ಒಬ್ಬಳೇ ಇದ್ದಾಗ ಇದೆಲ್ಲ ಮಾಡೋಕ್ಕಾಗಲ್ಲ, ಇದನ್ನು ಮಾಡಿದ್ರೆ ಒಂಥರ ಮೆಮೊರಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ದಿನ ಅವಾಯ್ಡ್ ಮಾಡಿದ್ದೆ ಅವಳು ಹೊರಗಡೆ ಬರೋದನ್ನು, ಅಂದರೆ ಬಾಗಿಲು ದಾಟೋದನ್ನು. ಈಗ ಅಮ್ಮ ಮನೆಗೆ ಹೋಗಿದ್ನಲ್ಲ, ಫ್ರೀಯಾಗಿದ್ದೆ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ. ಫಸ್ಟ್ ಅವಳು ದುಡ್ಡು ಮತ್ತು ಬ್ಯಾಂಗಲ್ನೇ ತಗೊಂಡ್ಲು. ಗೋಲ್ಡ್ ಅಂತ ಗೋಲ್ಡ್ ಮತ್ತು ದುಡ್ಡನ್ನೇ ತಗೊಂಡ್ಲು. ಮತ್ತು ಬುಕ್, ನೆಕ್ಸ್ಟ್ ಅವಳು ಬುಕ್ ತಗೊಂಡ್ಲು. ಆಮೇಲೆ ಅವಳು ಸ್ವೀಟ್ ತಗೊಂಡ್ಲು. ನೆಕ್ಸ್ಟ್ ಅವಳು ಟಾಯ್ ತಗೊಂಡ್ಲು. ಈ ಥರ ಒಂದಾದ್ಮೇಲೆ ಒಂದು ಲಾಸ್ಟಲ್ಲಿ ತಗೊಂಡ್ಲು. ನೋಡಿ, ಅನ್ವಿಕಾ ನೋಡಿ ಕ್ಲಾಪ್ಸ್ ಮಾಡ್ತಾ ಇದ್ದಾಳೆ. ಅವಳ ತಂಗಿ ಹೊರಗಡೆ ಬಂದ್ಲು ಅವಳ ಜೊತೆ ಆಟಾಡೋದಕ್ಕೆ ಅಂತ. ಹಾಗೆ ನೋಡಿ, ನಮ್ಮ ಕಡೆ ಹೀಗೆ ಬಾಗಿಲು ದಾಟಿದ ಮೇಲೆ ನೆಕ್ಸ್ಟು ಹೊಸಲ ಮೇಲೆ ಪಾಪುನ ಕೂರಿಸಿ, ನಾವು ಜೊತೇಲಿ ಇಟ್ಕೊಂಡು ಕೂತ್ಕೊಂಡು, ಮತ್ತು ಗಣಪತಿ ಅಂತ ಗರಿಕೆ ಗಣಪತಿನ ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡೋದು. ಮತ್ತು ನಮಗೆ ಅರಿಶಿನ ಕುಂಕುಮ ಇಟ್ಟು ಒಂದು ಮೂರು ಜನ ಮುತ್ತೈದೆಯರು ಪೂಜೆ ಮಾಡ್ತಾರೆ. ಹೀಗೆ ಮಾಡ್ತಾರೆ ನೋಡಿ ನಮ್ಮೂರ ಕಡೆ ಪೂಜೆನ. ನಿಮ್ಮೂರ ಕಡೆ ಹೇಗೆ ಮಾಡ್ತಾರೆ, ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈಗ ನಮ್ಮ ಅತ್ತಿಗೆ ಪೂಜೆ ಮಾಡಿದ್ದಾರೆ. ಮತ್ತು ನೆಕ್ಸ್ಟು ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಒಂದಿಬ್ಬರು ಪೂಜೆ ಮಾಡಿದ್ದಾರೆ.
ಹಾಂ, ಅಯ್ಯೋ, ಕಣ್ಗಿನ್ ಮೇಕ.
ಅದ್ ಬೇಕು.
ಬಿಡು ಬಿಡು, ಅವಳಿಗೆ ಫ್ರೀಯಾಗಿ ಬಿಡು ಅಮ್ಮ. ಈತ ಶ್ರುತಿ ಅಕ್ಕ ಗೊತ್ತಿಲ್ಲ.